Hi viewers, welcome to my channel. ಇಂದಿನ ಈ ವಿಡಿಯೋವನ್ನು ನಾನು ಒಂದು ಪುಟ್ಟ ಕಥೆಯೊಂದಿಗೆ ಪ್ರಾರಂಭಿಸುತ್ತಿದ್ದೇನೆ. ಈ ಕಥೆಯು ಒಂದು ನೀತಿಯುತವಾಗಿದೆ. ಬನ್ನಿ ನೋಡೋಣ ಕಥೆಯ ಸಾರಾಂಶವನ್ನು. ಮೊದಲಿಗೆ ಈ ಕಥೆಯ ಹೆಸರು ದುರಾಸೆಯ ನಾಯಿ. ಒಂದು ಊರಿತ್ತು. ಆ ಊರಿನಲ್ಲಿದ್ದ ಒಂದು ನಾಯಿ ತುಂಬ ದುರಾಸೆಯುಳ್ಳದಾಗಿತ್ತು. ಒಂದು ದಿನ ಆ ನಾಯಿ ತನ್ನ ಬಾಯಿಯಲ್ಲಿ ಮೂಳೆಯ ತುಂಡನ್ನು ಹಾಕಿಕೊಂಡು ನದಿ ದಾಟಲು ಹೊರಟಿತ್ತು. ನದಿ ನೀರು ತಿಳಿಯಾಗಿತ್ತು. ನಾಯಿಯು ನೀರಿನೊಳಗೆ ನೋಡಿತು ಮತ್ತು ಅದರ ಪ್ರತಿಬಿಂಬವನ್ನು ಮತ್ತೊಂದು ನಾಯಿ ಎಂದು ತಪ್ಪಾಗಿ ಗ್ರಹಿಸಿ ಅದರ ಬಾಯಲ್ಲಿದ್ದ ಮೂಳೆಯ ತುಂಡನ್ನು ನೋಡಿದ ಇದರ ಬಾಯಿಯಲ್ಲಿ ನೀರು ಬರತೊಡಗಿತು. ದುರಾಸೆಯಿಂದ ಕುರುಡನಾದ ನಾಯಿ ತನ್ನ ನೆರಳಿನ ಮೇಲೆ ಹಾರಿ ಬೊಗಳಿತು. ಬಾಯಿ ತೆರೆದ ತಕ್ಷಣ ಮೂಳೆಯ ತುಂಡು ನೀರಿನಲ್ಲಿ ಬಿದ್ದಿತು. ಆಗ ನಾಯಿ ತನ್ನ ತಪ್ಪನ್ನು ಅರಿತು ಪಶ್ಚಾತ್ತಾಪ ಪಟ್ಟಿತು. ಈ ಕಥೆಯಿಂದ ನಮಗೆ ತಿಳಿದು ಬರುವ ನೀತಿ ಏನೆಂದರೆ, ದುರಾಸೆ ಬಹಳ ಕೆಟ್ಟ ಗುಣವೆಂಬುದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.